Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ತಿಳಿಸಿಕೊಡುತ್ತಿರುವಂತಹ ಒಂದು ಇನ್ಫಾರ್ಮೇಷನ್ ಏನು ಅಂದರೆ, ಇನ್ನೇನು ಕೆಲವೇ ದಿನಗಳಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನ ಮಾಡಲಿದ್ದಾರೆ. ಅರ್ಜಿಗಾಗಿ ತಾವುಗಳು ಅರ್ಜಿ ಸಲ್ಲಿಸುವಾಗ ಇಲ್ಲಿ ಗಮನಿಸಬೇಕಾದಂತಹ ಒಂದು ಪ್ರಮುಖ ಅಂಶವನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಈ ಕಳೆದ ವರ್ಷ ನಡೆದಂತಹ ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ ಅರ್ಜಿ ಸಲ್ಲಿಸುವಾಗ ಬಹಳಷ್ಟು ಪೋಷಕರು ಬಹಳಷ್ಟು ಮಿಸ್ಟೇಕ್ಗಳನ್ನು ಮಾಡಿದರು. ಅದರಲ್ಲಿ ಪ್ರಮುಖವಾದದ್ದು ಏನಂದರೆ, ಅರ್ಜಿ ಭರ್ತಿ ಮಾಡುವಾಗ ಇಲ್ಲಿ ಶಾಲಾವಾರು ಆದ್ಯತೆಯನ್ನು ಮೊದಲು ತಾವು ಗಮನಿಸಬೇಕು. ಯಾಕೆಂದರೆ ಇಲ್ಲಿ ಆಯ್ಕೆ ಪಟ್ಟಿ ಅಥವಾ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ, ಇಲ್ಲಿ ಸ್ವಂತ ತಾಲೂಕಿನ ವಿದ್ಯಾರ್ಥಿಗಳಿಗೆ ಶೇಕಡ ಎಪ್ಪತ್ತೈದರಷ್ಟು ಸ್ಥಾನಗಳನ್ನು ಮೀಸಲು ಇಡಲಾಗುತ್ತದೆ ಮತ್ತು ಬೇರೆ ತಾಲೂಕಿನ ವಿದ್ಯಾರ್ಥಿಗಳಿಗೆ ಶೇಕಡ ಇಪ್ಪತ್ತೈದರಷ್ಟು ಸ್ಥಾನಗಳನ್ನು ಮೀಸಲಿಡಲಾಗುತ್ತದೆ. ಅದರೊಂದಿಗೆ ತಾವು ಶಾಲಾವಾರು ಆದ್ಯತೆಯನ್ನು ಮೊದಲಿಗೆ ಔಟ್ ಆಫ್ ತಾಲೂಕು ಅಥವಾ ತಮ್ಮ ಸ್ವಂತ ತಾಲೂಕು ಬಿಟ್ಟು ಬೇರೆ ತಾಲೂಕಿನ ಇಲ್ಲಿ ಶಾಲೆಗಳಿಗೆ ಮೊದಲ ಆದ್ಯತೆಯನ್ನು ನೀಡಿದ್ದಲ್ಲಿ ತಮಗೆ ಇಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದರೂ ಕೂಡ ಆಯ್ಕೆ ಆಗದಿರುವಂತಹ ಸಾಧ್ಯತೆ ಇರುತ್ತದೆ. ಆದ್ದರಿಂದ ತಾವುಗಳು ಅರ್ಜಿ ಸಲ್ಲಿಸುವಾಗ ಮೊದಲು ತಾವು ತಮ್ಮ ತಾಲೂಕಿನಲ್ಲಿ ಎಷ್ಟು ಮೊರಾರ್ಜಿ ವಸತಿ ಶಾಲೆಗಳಿವೆ ಅವುಗಳಲ್ಲಿ ತಮಗೆ ಹತ್ತಿರದ ಶಾಲೆಗಳನ್ನು ಕ್ರಮಾನುಗತವಾಗಿ ಸೀರಿಯಲ್ ನಂಬರ್ ಒಂದರಿಂದ ಎಂಟ್ರಿ ಮಾಡ್ತಾ ಬನ್ನಿ. ಅರ್ಜಿ ಫಾರಮನ್ನು ತಾವುಗಳು ಸರಿಯಾಗಿ ತುಂಬಿ ಭರ್ತಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಸೂಕ್ತ ದಾಖಲೆಗಳನ್ನು ಸಿದ್ಧತೆ ಮಾಡಿಕೊಂಡು ತಮಗೆ ಹತ್ತಿರವಿರುವಂತಹ ಮೊರಾರ್ಜಿ ವಸತಿ ಶಾಲೆಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ. ಮತ್ತು ಈ ಅರ್ಜಿ ಫಾರ್ಮ್ ತಮಗೆ ಎಲ್ಲಿ ಸಿಗುತ್ತೆ ಅಂದರೆ ತಮಗೆ ಹತ್ತಿರವಿರುವಂತಹ ಮೊರಾರ್ಜಿ ವಸತಿ ಶಾಲೆಗಳಲ್ಲೇ ಸಿಗುತ್ತದೆ. ತಾವುಗಳು ಆ ಫಾರ್ಮನ್ನು ತೆಗೆದುಕೊಂಡು ತಮಗೆ ಹತ್ತಿರವಿರುವಂತಹ ವಸತಿ ಶಾಲೆಗಳನ್ನು ಕ್ರಮಾನುಗತವಾಗಿ ಸೀರಿಯಲ್ ನಂಬರ್ ಒಂದರಿಂದ ಕೊಡ್ತಾ ಬರಬೇಕು. ಆಗ ತಾವು ಕೊಟ್ಟಿರುವಂತಹ ಅರ್ಜಿ ಫಾರ್ಮನ್ನು ಅಲ್ಲಿ ಮೊರಾರ್ಜಿ ವಸ ವಸತಿ ಶಾಲೆಯವರು ಸೀರಿಯಲ್ ನಂಬರ್ ವೈಸು ಅವರು ಕೊಡ್ತಾರೆ. ನೀವು ಕೊಟ್ಟಿರುವಂತಹ ಅರ್ಜಿ ಫಾರ್ಮ್ ಆಧಾರದ ಮೇಲೆ ತಮಗೆ ಇಲ್ಲಿ ಕಡಿಮೆ ಅಂಕಗಳು ಬಂದರೂ ಕೂಡ ಕೆಲವು ಸಾರಿ ಸೆಲೆಕ್ಟ್ ಆಗುವಂಥ ಸಾಧ್ಯತೆ ಇರುತ್ತದೆ. ಯಾಕಂದರೆ ತಾವು ಸ್ವಂತ ತಾಲೂಕಿನ ಅಭ್ಯರ್ಥಿ ಆಗಿರ್ತೀರಿ. ಒಂದು ವೇಳೆ ತಾವು ಔಟ್ ಆಫ್ ತಾಲೂಕಿನ ಸೀರಿಯಲ್ ನಂಬರ್ ಮೊದಲಿಗೆ ಕೊಟ್ಟಿದ್ದಲ್ಲಿ ಹೆಚ್ಚು ಅಂಕ ಗಳಿಸಿದರೂ ಆಯ್ಕೆಯಾಗುವುದಿಲ್ಲ. ಯಾಕಂದರೆ ಅಲ್ಲಿ ಸ್ವಂತ ತಾಲೂಕಿನ ವಿದ್ಯಾರ್ಥಿಗಳಿಗೆ ಮೊದಲ ಆದ್ಯತೆ ಇರುತ್ತದೆ, ಶೇಕಡ ಎಪ್ಪತ್ತೈದರಷ್ಟು ಸ್ಥಾನಗಳು. ಹಾಗಾಗಿ ತಾವು ತಮ್ಮ ತಾಲೂಕಿನ ಶಾಲೆಗಳನ್ನು ಮೊದಲ ಆದ್ಯತೆಯಾಗಿ ಕೊಡಿ. ತದನಂತರ ತಮಗೆ ದೂರವಿರುವಂಥ ಔಟ್ ಆಫ್ ತಾಲೂಕಿನ ಶಾಲೆಗಳನ್ನು ಕೊಡಬೇಕು. ಇದರಿಂದ ತಮ್ಮ ಅಂಕಗಳು ಕೂಡ ವ್ಯತ್ಯಾಸವಾದರೂ ಕೂಡ ಆಯ್ಕೆಯಾಗುವ ಸಾಧ್ಯತೆಗಳು ಇರುತ್ತವೆ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು, ಇಲ್ಲಿ ಕೊಟ್ಟಿರುವಂಥ ಒಂದು ಅರ್ಜಿ ಫಾರ್ಮ್ ನೋಡಿದಾಗ ಇದು ಕಳೆದ ವರ್ಷದ ಅರ್ಜಿ ಫಾರ್ಮ್ ಆಗಿರುತ್ತದೆ. ಇಲ್ಲಿ ತಮಗೆ ಹತ್ತಿರವಿರುವಂತಹ ವಸತಿ ಶಾಲೆಗಳು ತಮ್ಮ ಸ್ವಂತ ತಾಲೂಕಿನ ವಸತಿ ಶಾಲೆಗಳಾಗಿರಬೇಕು. ಅವುಗಳನ್ನು ತಾವು ಸೀರಿಯಲ್ ನಂಬರ್ ಪ್ರಕಾರ ಕ್ರಮ ಸಂಖ್ಯೆ ಒಂದರಿಂದ ಅರ್ಜಿಯನ್ನು ತುಂಬ್ತಾ ಹೋಗಬೇಕು ಅರ್ಜಿ ಫಾರ್ಮ್ನಲ್ಲಿ. ಆಗ ತಮಗೇನಾಗುತ್ತೆ ಅಂದರೆ, ತಾವು ಅಂಕಗಳನ್ನು ಪಡೆದ ಆಧಾರದ ಮೇಲೆ ಅದರಲ್ಲೂ ಕೂಡ ಶಾಲೆಗಳ ಆದ್ಯತೆಯನ್ನು ಗಮನಿಸ್ತಾರೆ. ಅಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಸ್ಥಾನಗಳು ಸ್ಥಳೀಯ ಅಭ್ಯರ್ಥಿಗಳಿಗೆ ಮೀಸಲು ಇರುವುದರಿಂದಾಗಿ ತಾವುಗಳು ತಮ್ಮ ಸ್ವಂತ ತಾಲೂಕಿನ ವಸತಿ ಶಾಲೆಗಳನ್ನೇ ಕ್ರಮಾನುಗತವಾಗಿ ತುಂಬಿ ತಮಗೆ ಹತ್ತಿರವಿರುವಂತಹ ಮೊರಾರ್ಜಿ ವಸತಿ ಶಾಲೆಗೆ ಹೋಗಿ ಕೊಡಬೇಕು. ಅವರು ಕೂಡ ತಮ್ಮ ಲಾಗಿನ್ನಲ್ಲಿ, ಶಾಲಾ ಲಾಗಿನ್ನಲ್ಲಿ ಅವರು ತಮ್ಮ ಅರ್ಜಿಯನ್ನು ಭರ್ತಿ ಮಾಡ್ತಾರೆ. ತಾವು ಕೊಟ್ಟಿರುವಂತಹ ಕ್ರಮಾನುಗತ ಶಾಲೆಗಳ ಆದ್ಯತೆಯನ್ನೇ ಅಲ್ಲಿ ಪರಿಗಣಿಸ್ತಾರೆ. ಒಂದು ವೇಳೆ ತಾವುಗಳು ಔಟ್ ಆಫ್ ತಾಲೂಕಿನ ಶಾಲೆಗಳನ್ನು ಮೊದಲ ಆದ್ಯತೆಯಾಗಿ ಪರಿಗಣಿಸಿದ್ದಲ್ಲಿ ಆಗ ಏನಾಗುತ್ತೆ, ಸ್ವಂತ ತಾಲೂಕಿನ ವಿದ್ಯಾರ್ಥಿಗಳಿಗೆ ಮೊದಲ ಆದ್ಯತೆ ಸಿಗುವುದರಿಂದಾಗಿ ತಮಗೆ ಇಲ್ಲಿ ಆದ್ಯತೆಯನ್ನು ಕಳೆದುಕೊಳ್ಬೇಕಾಗುತ್ತದೆ. ಔಟ್ ಆಫ್ ತಾಲೂಕಿನ ವಿದ್ಯಾರ್ಥಿಗಳಿಗೆ ಕೇವಲ ಇಪ್ಪತ್ತೈದರಷ್ಟು ಸ್ಥಾನಗಳನ್ನು ಮೀಸಲಿಡಲಾಗುತ್ತೆ. ಸೊ ಅದನ್ನು ತಾವು ಗಮನಿಸಬೇಕಾಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.